Adhya newsನ ಸಮಸ್ತ ವೀಕ್ಷಕರು ಸ್ವಾಗತ. ನಾನು ಸತೀಶ್ ಪವಾರ್. ಸರ್ಕಾರಿ ಅಧಿಕಾರಿಗಳು ಕೆಡಿಪಿ ಸಭೆಗಳಿಗೆ ಹಾಜರಾಗುವ ಮೂಲಕ ತಾಲೂಕಿನ ಅಭಿವೃದ್ಧಿಯ ಕುರಿತಂತೆ ಒಂದು ಮಾಹಿತಿಯನ್ನು ನೀಡಬೇಕು. ಹಾಗೆಯೇ ಗೈರು ಹಾಜರಾದರೆ ಅಂತಹ ಅಧಿಕಾರಿಗಳ ವಿರುದ್ಧ ಶಿಸ್ತು ಕ್ರಮವನ್ನು ತೆಗೆದುಕೊಳ್ಬೇಕು ಅಂತೇಳಿ ಶಾಸಕ ಬಸವರಾಜ ಶಿವಗಂಗಾ ಹೇಳಿದರು. ಸೋಮವಾರ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ನಡೆದಂತಹ ಕೆಡಿಪಿ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಅಧಿಕಾರಿಗಳಿಗೆ ಕೆಲವೊಂದು ಸೂಚನೆಗಳನ್ನು ಸಹ ನೀಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯಿತಿಯ ಮುಖ್ಯ ಯೋಜನಾಧಿಕಾರಿಯಾದಂತಹ ರೇಷ್ಮಾ ಕೌಸರ್, ಹಾಗೆಯೇ ತಾಲೂಕು ಪಂಚಾಯಿತಿ ಇ ಒ ಪ್ರಕಾಶ್, ಹಾಗೆಯೇ ತಹಶೀಲ್ದಾರ್ ನಾಗರಾಜ್ ಸೇರಿದಂತೆ ಇತರರು ಹಾಜರಿದ್ದರು. ತಾಲೂಕಿನ ಮಟ್ಟದ ಅಧಿಕಾರಿಗಳು ಎಲ್ಲ ಪ್ರಗತಿ ಪರಿಶೀಲನಾ ವರದಿಯನ್ನು ಸಹ ಶಾಸಕರಿಗೆ ನೀಡಿದರು.
ಇದು ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆರೋಗ್ಯ ರಕ್ಷಾ ಸಮಿತಿ ನೇತೃತ್ವದಲ್ಲಿ ಅದನ್ನ ಮಾಡಿಸಿ ಅಂತ ಹೇಳಿ ನಿರ್ದೇಶನ ಕೊಟ್ಟಿದ್ರು ಸರ್ ಡಿ ಎಚ್ ಅವರು. ಆ ಪ್ರಕಾರ ಎಲ್ಲ ಕಡೆ ಸರ್
ಎಷ್ಟು ಡೆಮಾಲಿಷ್ ಮಾಡಿದಿರಿ? ಡೆಮಾಲಿಷ್ ಎಷ್ಟು ಮಾಡಿದಿರಿ?
ಸರ್ ಎಲ್ಲ ಆಗಿದೆ ಸರ್, ಎಲ್ಲ ಎಲ್ಲ ಕಡೆ ರಿನೋವೇಷನ್ ಆಗಿದೆ, ಎಲ್ಲ ಕಡೆ ಆಗಿದೆ ಸರ್.
ಎಲ್ಲದು ಎಲ್ಲದೂ ಆಗಿದೆಯಾ? ಇದರ ಪ್ರೊಸೀಡಿಂಗ್ ಬರ್ಕೊಂಡಿರಪ್ಪ, ಇನ್ನ ಆಗಿಲ್ಲ ಅಂದ್ರೆ ಆಮೇಲೆ ಮಾತಾಡೋಣ.
ಸರ್ ಎಲ್ಲ ಕಡೆ ಕೊಗ್ಲೂರು ಆಗಿದೆ ಸರ್, ಆಗಿದೆ ಆಗಿದೆ ಸರ್.
ಕೋಗ್ಲೂರು ಕೋಗ್ಲೂರು ಆಯ್ತಾ?
ಆಗಿದೆ ಸರ್.
ಅದೇ ಫಸ್ಟ್ ಆಗಿದೆ ಸರ್,
ಹೋಗ್ಲೂರು ಫಸ್ಟ್ ಆಗಿದೆ ಸರ್.
ಹ್ಮ್, ಒಟ್ಟು ಎಲ್ಲ ಕಡೆ ಮಾಡಿದ್ದೀರಾ?
ಎಲ್ಲ ಕಡೆ ಆಗಿದೆ ಸರ್.
ಓಕೆ, ನಾನು ಬರ್ದಿರ್ರಿ ಅದನ್ನ ಅದನ್ನ ಕ್ರಮಕ್ಕೆ ಅಂತ ಸೇರಿಸಿರ್ರಿ. ನಾನು ವಿಸಿಟ್ ಆಗ್ತೀನಿ, ಎಲ್ಲಾದರೂ ಕಂಪ್ಲೇಂಟ್ ಬಂದ್ರೆ ಕ್ರಮ ತಗೊಳ್ಬೇಕು ನೋಡಿ.
ಸಣ್ಣ ಸಣ್ಣ ಬಿಲ್ಡಿಂಗ್ಗಳು ಆ ಥರನೇ ಉಳಿದಿದೆ ಸರ್, ಅಂದ್ರೆ ಉದ್ದೇಶಪೂರ್ವಕವಾಗಿ ಸರ್.
ಹ್ಮ್
ತಾವರ್ಕೆರೆಯಲ್ಲಿ ಸರ್ ಒಂದು ಎನ್ಕ್ರೋಚ್ಮೆಂಟ್ ಬಹಳ ಇದೆ ಸರ್.
ಹ್ಮ್
ನಮ್ಮ ಬಿಲ್ಡಿಂಗು ತಳದು ಮುಂದಕ್ಕೆ ಎನ್ಕ್ರೋಚ್ಮೆಂಟ್ ಆಗಿದೆ ಸರ್.
ಹ್ಮ್
ಹಾಗಾಗಿ ಒಂದು ಸಣ್ಣ ಬಿಲ್ಡಿಂಗ್ ಅಲ್ಲಿ ಉಳಿಸಿದ್ವಿ ಸರ್ ಉದ್ದೇಶಪೂರ್ವಕವಾಗಿ. ಅದನ್ನ ಕೆಡಬೇಡ ಅಂತ ನಾವೇ ರಿಕ್ವೆಸ್ಟ್ ಮಾಡಿದ್ವಿ ಸರ್. ಯಾಕಂದ್ರೆ ಅದು ಗುರ್ತಿದ್ರೆ ನಮ್ಗೆ, ಗಡಿ ಇದ್ರೆ ನಮ್ಗೆ ಹೆಲ್ಪ್ ಆಗ್ತದೆ ಅಂತ ಹೇಳಿ
ಗಡಿ ಇರೋಕ್ಕೆ ಏನಾರು ಕಾಂಪೌಂಡ್ ಗಿಂಪೌಂಡ್ ಹಾಕೋಬೇಕು ನೀವು.
ಸರ್. ಅದು ಹದ್ಬಸ್ತ್ ಆಗ್ಬೇಕು ಸರ್. ಈಗ ಹದ್ಬಸ್ತಿಗೆ ಕೊಡ್ತಾ ಇದೀವಿ ಸರ್, ಹದ್ಬಸ್ತ್ ಮಾಡಿಸಿ ಸರ್.
ಹ್ಮ್, ಆಯ್ತು ಆಯ್ತು. ಆಮೇಲೆ ಡಾಕ್ಟರ್ಸ್ ಸಮಸ್ಯೆ ಕೆರೆ ಬೀಳ್ಸಿದ ಐತಲ್ರಿ,
ಡಾಕ್ಟರ್ ಸಮಸ್ಯೆ ಏನಿಲ್ಲ ಸರ್. ಕೆರೆಬೀಳ್ಚಿದ್ದು ಅಲ್ಲಿ ಹೆರಿಗೆಗಳು ಕಡಿಮೆ ಆಗ್ತಿತ್ತು ಅಂತ ಹೇಳಿ ಆ ಇದನ್ನ ಕಾರಣ ಹಾಕಿ ಸರ್, ಅಲ್ಲಿ ಅವ್ರನ್ನ ಜಗಳೂರಲ್ಲಿ ಬಹಳ ಹೆರಿಗೆಗಳು ಜಾಸ್ತಿ ಆಗ್ತಿತ್ತು, ಅಲ್ಲಿ ಡಾಕ್ಟರ್ ಇಲ್ಲ ಅಂತ ಹೇಳಿ ಟ್ರಾನ್ಸ್ಫರ್ ಮಾಡಿದ್ದಾರೆ ಸರ್ ಇದರಲ್ಲಿ.
ಅದನ್ನ ಅಂತ ಏನಾದ್ರು ಸರ್ಕಾರದ ಹೊಸ ಆದೇಶಗಳು ಬಂದಾಗ ನನ್ನ ಗಮನಕ್ಕೆ ತರಬೇಕಲ್ಲ.
ಹಾಂ ಸರ್,
ಏಕೈಕಿ ಅವ್ರನ್ನ ರಿಲೀವ್ ಮಾಡಿ ಕಳಿಸ್ಬಿಟ್ರಿ, ಆಮೇಲೆ ನನಗೆ ಮಾಹಿತಿ ಬಂತು ಅವರೆಲ್ಲ ಸ್ಟ್ರೈಕ್ ಮಾಡಿದ್ಮೇಲೆ. ಹಂಗೆಲ್ಲ ನಡ್ಕಂದ್ರೆ ಹೆಂಗೆ? ಆಯ್ತು, ಸರ್ಕಾರದ ತೀರ್ಮಾನ ಅಂತಿಮ, ನಿಮ್ದು ನಮ್ಗಿಂತ, ಹೌದಾ?
ಹಾಂ ಸರ್, ಹಾಂ ಸರ್, ಹಾಂ ಸರ್,
ಆ ಥರ ಏನಾದ್ರು ತೀರ್ಮಾನ ಆಗತ್ತೆ ಆದಾಗ ನನ್ನ ಗಮನಕ್ಕೆ ತಂದು ರಿಲೀವ್ ಮಾಡ್ಬೇಕಾ ಮಾಡಬಾರ್ದು ಅನ್ನೋದು ಕೇಳಬೇಕು. ರಿಲೀವ್ ಮಾಡಿ ಎಲ್ಲ ಹೋಗಿ ಜನ ಸ್ಟ್ರೈಕ್ ಮಾಡಿದ್ಮೇಲೆ ನನ್ನ ಗಮನಕ್ಕೆ ತಂದ್ರೆ ಉಳಿಸ್ಕೊಳ್ಳೋದು ಹೆಂಗಾಗುತ್ತೆ? ಅಂಥವೆಲ್ಲ ತಪ್ಪು ಆಗ್ಬಾರ್ದು.
ತಮ್ಮ ಗಮನಕ್ಕೆ ತರ್ತೀನಿ ಸರ್.
ಹ್ಞೂ, ಯಾವುದೇ ಇರಲಿ, ಎನಿವನ್ ನಮ್ಮ ಗಮನಕ್ಕೆ ತಂದು ರಿಲೀವ್ ಮಾಡಕ್ಕೆ ಯಾರು ಹೊಸ್ದಾಗಿ ಬಂದ್ರೆ ಜಾಯಿನ್ ಮಾಡಕ್ಕೆ ನಮ್ಮ ಗಮನಕ್ಕೆ ತರ್ರಿ.
ಆಯ್ತು ಸರ್, ಸರಿ ಸರ್,
ಯಾವ ಗಮನಕ್ಕೆ ಬರ್ದಂಗಿದ್ರೆ ಏನ್ ಗೊತ್ತಾಗ್ತದೆ ಯಾರು ಬಂದಿದ್ದಾರೆ ಯಾರು ಹೋಗಿದ್ದಾರೆ ಅಂತ.
ಸರಿ
ನೆಕ್ಸ್ಟ್ ಇಂದ ಅದೊಂದು ನೋಡ್ರಿ, ಕೆರೆ ಬಿಡಿಸಿತ್ತಪ್ಪ ಅದೊಂದೇ ಇನ್ಯಾದ್ರಾಗಿದೆಯಾ?
ಸರ್. ಬೇರೆ ಕಡೆ ಏನು ಇಲ್ಲ ಸರ್, ಈಗ ಎಲ್ಲ ಹ್ಞೂ ಸರ್, ಇನ್ಯಾವುದು ಇಲ್ಲ ಸರ್.
ಅದೊಂದೇ, ಇನ್ಯಾವ್ದು ಇಶ್ಯೂ ಇಲ್ಲ.
ಈಗ ಎಲ್ಲ ಕಡೆ ಈಗ ಹತ್ತು ಕಡೆ ರೆಗ್ಯುಲರ್ ಡಾಕ್ಟರ್ ಇಲ್ಲ ಸರ್, ಕಾಂಟ್ರಾಕ್ಟ್ ಡಾಕ್ಟರ್ಗಳು ಇದ್ದಾರೆ ಸರ್. ಈಗ ಅಲ್ಲ, ಹಾಂ ಎಲ್ಲ ಫಿಲಪ್ ಇದೆ ಸರ್.
ಅದು ಒಟ್ಟು ಅದೊಂದು ಸೇರಿ ಫಿಲಪ್ ಇದೆಯಾ?
ಈಗ ಎಲ್ಲೂ ಖಾಲಿ ಅಂದ್ರೆ ಈ ಜನರಲ್ ಆಸ್ಪತ್ರೆಯಲ್ಲಿ ಒಂದು ಸ್ಕಿನ್ ಸ್ಪೆಷಲಿಸ್ಟ್ ಒಬ್ರು ಟ್ರಾನ್ಸ್ಫರ್ ಆದ್ರು ಸರ್ ಮೊನ್ನೆ ಮೊನ್ನೆ ಇದರಿಂದ ಇಲ್ಲಿ ಚನ್ನಗಿರಿಯಿಂದ ಚಿತ್ರದುರ್ಗಕ್ಕೆ ಆದ್ರು ಸರ್.
ಎಲ್ಲೂ ಖಾಲಿ ಇಲ್ಲ. ಬೇರೆ ಸ್ಪೆಷಲಿಸ್ಟ್ ಏನಾದ್ರು ಖಾಲಿ ಇದೆಯಾ? ಎಲ್ಲಿ? ಅಲ್ಲ ರೀ, ಯಾವ ಹಾಸ್ಪಿಟ್ಲು?
ಈ ಜನರಲ್ ಆಸ್ಪತ್ರೆ ಸರ್.
ಹ್ಮ್, ಅದನ್ನ ಅವ್ರ ಹತ್ರ ತಾಂತೀನಿ, ನೀವು ಕೊಡ್ರಿ ಮಾಹಿತಿ. ಆ ಹಾಸ್ಪಿಟ್ಲ್ ಬಿಟ್ಟು ಉಳ್ಕಿದ್ದೆಲ್ಲ ಕೊಡಿ,
ಉಳಿದಿದ್ದ ಸ್ಪೆಷಲಿಸ್ಟ್ಗಳು ಇಲ್ಲಿ ಅವರೊಬ್ಬರೇ ಟ್ರಾನ್ಸ್ಫರ್ ಆಗಿದ್ದು ಸರ್, ಶಶಿಕಲಾ ಅಂತ ಹೇಳಿ ಡಾಕ್ಟರ್ ಕೆರ್ಬಿಳ್ಚಿಂದ ಸರ್.
ನೀವು ಕೊಡ್ರಿ ಚಂದ್ರಪ್ಪ. ಹ್ಮ್, ಹೋಗಿಲ್ಲ, ಒಟ್ಟು ಎಲ್ಲ ಫಿಲಪ್ ಇದಾವೆ.
ಇನ್ಯಾರು ಹೊರಗಡೆ ಹೋಗಿಲ್ಲ ಸರ್. ಹೌದು ಸರ್, ಫಿಲಪ್ ಇದೆ. ಅಂದ್ರೆ ಕೆರ್ಬಿಳ್ಚಿಯಲ್ಲಿ ಈಗ ಶಶಿಕಲಾ
ಕ್ರಮ ಆಗಿದೆಯಾ?
ನಿಮ್ದು ಅಟೆಂಡೆನ್ಸ್ ಪದ್ಧತಿ ಹೆಂಗಿದೆ?
ಸರ್ ಸರ್ ಎಲ್ಲ ಇದಿದೆ, ಕ್ಯಾಂಪ್ಸ್ ಇದೆ sir. Karnataka attendance management system ಇದೆ ಸರ್.
ಈಗ ಇದಕ್ಕೆ ಒಂದು ಒಂದು ನೀವು ಯಾರೋ ಒಬ್ರು ಜವಾಬ್ದಾರಿ ತಗೊಂಡು ಒಂದು ಹಾಸ್ಪಿಟ್ಲ್ ವಿಸಿಟ್ ಹಾಕಿ ಅದು ಅಟೆಂಡೆನ್ಸ್ ಪ್ರಕಾರ ಎಲ್ಲ ಇದಾರ, ಸಿ ಸಿ ಕ್ಯಾಮ್ರಾ ಪ್ರಕಾರ ಇದಾರ, ನನಗೆ ಮಾಹಿತಿ ಕೊಡೋದು ಯಾರು ಕೊಡ್ತೀರಿ? ಥರ್ಡ್ ಪಾರ್ಟಿ ಯಾರನ್ನ ಹಾಕ್ತೀರಿ? ಇವತ್ತೇ ಬಂದು ಪ್ರೊಸೀಡಿಂಗಲ್ಲಿ ಬಂದ್ಬಿಡ್ಲಿ. ಯಾವುದೋ ಬೇರೆ ಇಲಾಖೆ ತಾಲೂಕ್ ಲೆವೆಲ್ ಆಫೀಸರ್ಸ್.
ಸರ್, ಈಗ ಆನ್ಲೈನ್ ಅಟೆಂಡೆನ್ಸ್ ಸಿಸ್ಟಮ್ ಇದೆ ಸರ್.
ಹ್ಞೂ
ಎಲ್ಲ ಬಯೋಮೆಟ್ರಿಕ್ ಸರ್, ಎಲ್ಲ
ಬೈ ಈಗ ಬಯೋಮೆಟ್ರಿಕ್ ಅಲ್ಲ ಸರ್, ಆನ್ಲೈನ್ ಇದೆ. ಅವ್ರ ಮೊಬೈಲಲ್ಲಿ Online sir.
ಅಲ್ರಿ, ಬಯೋಮೆಟ್ರಿಕ್ ಆನ್ಲೈನು. ಹಾಂ,
ಅವರು ನಮ್ಮ ಹಂಡ್ರೆಡ್ ಮೀಟರ್ ಪೆರಿಮೀಟ್ರಲ್ಲಿ ಎಂಟ್ರಿ ಆದಾಗ ಅವ್ರ ಫೇಸ್ ಪ್ರೆಸೆಂಟ್ ಮಾಡಿ ಅಟೆಂಡೆನ್ಸ್ ಮಾರ್ಕ್ ಮಾಡ್ಬೇಕು ಸರ್. ಆಫ್
ಅಟೆಂಡೆನ್ಸ್ ಮಾಡಿ ಮತ್ತೆ ವಾಪಸ್ ಹೋದ್ರೆ
ಹಂಗೆ ಆಗಲ್ಲ ಸರ್. ಸರ್, ಹದಿಮೂರು ಸಾವಿರದ
ಅದು ಹೆಂಗ್ ಕಂಡುಹಿಡಿಬೇಕು? ಇಲ್ಲ, ಭಾಳ ಒಂದು ನಿಮಿಷ ಚಂದ್ರಪ್ಪ ಸರ್.
ಅಲ್ಲ ಸರ್, ಸರ್ ಒಂದ್ಸತಿ
ಇಲ್ಲ.
ಇಲ್ಲ, ಪೇಪರ್ನವರು ಭಾಳ ಬರ್ದಿದ್ದೀರಿ, ಹಾಸ್ಪಿಟ್ಲ್ಗಳಲ್ಲಿ ಡಾಕ್ಟರ್ಗಳಿರಲ್ಲ, ರಾತ್ರಿ ಡಾಕ್ಟರ್ ಇರಲ್ಲ, ಮಧ್ಯಾಹ್ನ ಡಾಕ್ಟರ್ ಇರಲ್ಲ. ಆಮೇಲೆ ಸಂತೆಬೆನ್ನೂರ್ದೊಂದು ಕೇಳಲಿಲ್ಲ ಅವ್ರನ್ನ, ರಾತ್ರಿ ಡಾಕ್ಟರ್ದು. ಒಂದು ನಿಮಿಷ, ಇದು ಮುಗಿದ್ಮೇಲೆ ಇನ್ನೊಂದು ಸರ್ ಅಲ್ಲೇ ಅಲ್ಲೇ ಆನ್ಸರ್ ಮಾಡಂತೆ. ಹ್ಞೂ,
ಅದು ಸರ್ ಎಂಟ್ರಿ ಮಾಡ್ಬೇಕಾದ್ರೆ ಒಂದ್ಸತಿ ಫೇಸ್ ಇದು ಮಾಡಿದ್ರೆ ಮತ್ತೆ ಹೋದ್ರೆ ಒಂದ್ಸತಿ ತೋರಿಸಿ.
ಅದೇ ಮಿಡ್ಲಲ್ಲಿ, ಅದೇ ಮಿಡ್ಲಲ್ಲಿ ಇರಲ್ಲ, ಅದಕ್ಕೆ ಏನು ಮಾಡ್ಬೇಕು?
ಸರ್, ಊಟಕ್ಕೆ ಒಂದು ಒನ್ ಅವರ್.
ಕ್ರಮ ಹೆಂಗೆ ಆಗ್ಬೇಕು? ಹ್ಞೂ, ಹೆಂಗೆ ಇದನ್ನ ಅವಾಯ್ಡ್ ಹೆಂಗೆ ಮಾಡೋದು?
ಇದ್ದಾರೆ, ಇರ್ತಾರೆ ಸರ್, ಇರ್ತಾರೆ ಸರ್. ಈಗ ತಾವು ಶಾಸಕರಾಗೋದಕ್ಕಿಂತ ಮುಂಚೆ ಒಂದು ಏಳು ಸಾವಿರ ಒ ಪಿ ಡಿ ಇರೋದು ಸರ್ ಮಂತ್ಲಿ.
ಹ್ಞೂ,
ಈಗ ತಾವು ವಿಸಿಟ್ ಮಾಡಿ ಮತ್ತೆ ಫ್ರೀಕ್ವೆಂಟಾಗಿ ಮೀಟಿಂಗ್ ಮಾಡಿ ಎಲ್ಲ ವಾರ್ನ್ ಮಾಡಿದ್ಮೇಲೆ ಹದಿಮೂರು ಸಾವಿರದ ಒಂಬೈನೂರು ಒ ಪಿ ಡಿ ಆಗಿದೆ ಸರ್.
ಜಾಸ್ತಿ
ಅದರಲ್ಲಿ ಸಾವಿರದ ಮುನ್ನೂರು ಇನ್ಪೇಷಂಟ್ ಇದೆ ಸರ್. ಸರ್ಜರೀಸ್ ರೆಗ್ಯುಲರ್ ನಡೆಯುತ್ತೆ ಸರ್.
ಇದಾರ ಡಾಕ್ಟರ್ಸು?
ಇರ್ತಾರೆ, ಇರ್ತಾರೆ ಸರ್.
ನೈಟ್ ಇರಲ್ಲ, ಅದೊಂದು ಸಮಸ್ಯೆ ಅಂತಿದೆ
ನೈಟ್ ಇರ್ತಾರೆ ಸರ್. ಇನ್ನೂರಿಂದ ಮುನ್ನೂರು ನಾನ್ ಎಮರ್ಜೆನ್ಸಿ ಒ ಪಿ ಡಿ ಬರ್ತವೆ ಸರ್ ನಮಗೆ.
ನೈಟ್.
ಹೌದು ಸರ್, ತಾವು ನೋಡಿದ್ದೀರಿ.
ಮುಂಚೆ ಎಷ್ಟಿತ್ತು?
ಕೆಲವು ಟೈಮ್ ತಾವು ನೈಟ್ ವಿಸಿಟ್ ಮಾಡಿದಾಗ ನೋಡಿದ್ದೀರಿ ಸರ್. ಅದು ಅದು ಅನ್ವಾಂಟೆಡ್ ಅಂಡ್ ಅನ್ವಾರಂಟೆಡ್ ಸರ್. ಆ ಅದ್ರ ಕಡೆಗೆ ನಾವು ಕಾನ್ಸಂಟ್ರೇಟ್ ಮಾಡೋದ್ರಿಂದ ಎಮರ್ಜೆನ್ಸಿ ನಾವು ಆ ಕಡೆ ಗಮನ ಕಾನ್ಸಂಟ್ರೇಟ್ ಮಾಡೋಕ್ಕಾಗ್ತಿಲ್ಲ ಸರ್.
ಹ್ಞೂ,
ಅದು
ಇದು ಜನ್ ಇದು ಡಾಕ್ಟರ್ಸ್ ಸಮಸ್ಯೆ ಎರಡು ಹೇಳೋದ್ರಲ್ಲ,
ಒಂದು ಸ್ಕಿನ್ ಸ್ಪೆಷಲಿಸ್ಟ್ ಇಲ್ಲ ಸರ್. ಅದೊಂದು ಹೊಸದಾಗಿ ಲಿಫ್ಟು ತಾವು ಹೆಲ್ತ್ ಮಿನಿಸ್ಟರ್ ಹೌದು ಸರ್, ಅದೊಂದಾದರೆ ಮುಂದಾಗಲ್ಲ.
ಪೇಷಂಟ್ಸ್ ಬರ್ ಹ್ಞೂ ಅದನ್ನು ಕೊಟ್ಟಿದ್ದೀವಿ ಪ್ರೊಸೆಸ್. ಏ ಮಿಸ್ಸೆ ಪಿ ಆರ್ ರೋಣ ಬಂದಿದೆ.
ಹೌದು ಸರ್.
ಓಕೆ, ಯಾವ್ದಾದ್ರು ಇವು ಇವಿದ್ವಲ್ಲ ಕೆಲವು ಹೋಗ್ಲಿಲ್ದಿರೋ ಸಮಸ್ಯೆ ಅಂತ ಯಾವ ಡೆಡ್ಡಾಗಿ ಉಳಿದಿದ್ದಾವ?
ಡೆಡ್ ಆಗಿ ಉಳಿದವು.
ಸರ್, ನಾನ್ನೂರು ಬಂದಿಲ್ಲ ಸರ್. ಕಾರಣ ಏನಪ್ಪ ಅಂದರೆ ಇನ್ನು ನಾನ್ನೂರ
ನಾನ್ನೂರ
ಅಲ್ಲಮ್ಮ,
ಐವತ್ತ ಒಂದು ಫಲಾನುಭವಿಗಳಿಗೆ ಹಣ ಜಮಾ ಆಗಿಲ್ಲ ಸರ್.
ನಾನ್ನೂರ ಐವತ್ತೊಂದಿಲ್ಲ ಅಷ್ಟಿಲ್ಲ.
ಈಗ ಟೋಟಲಿ ನಮ್ಮ ತಾಲೂಕಲ್ಲಿ ಎಷ್ಟು ಫಲಾನುಭವಿಗಳಿದಾರೆ?
ಸರ್, ಹೇಳ್ತೀನಿ ಹೇಳ್ತೀನಿ ಸರ್.
ಅಲ್ಲ, ಹೇಳ್ಬಿಡ್ತೀನಿ ಕೇಳೋದು.
ಆಯ್ತು ಸರ್.
ಅದ್ರೊಳಗೆ ಈಗ ಇದುವರೆಗೂ ಎಷ್ಟು ಫಲಾನುಭವಿಗಳಿಗೆ ಅವರ ಖಾತೆಗೆ ಹಣ ಜಮಾ ಆಗ್ತಾ ಐತೆ?
ಆಯ್ತು ಸರ್.
ಮೂರನೇದು, ನಮ್ಮಲ್ಲಿ ಆಧಾರ್ ಲಿಂಕ್ ಆಗದೆ ಇರೋದು ಬ್ಯಾಂಕ್ನ ಇಲ್ಲ, ಒಟ್ಟು ರೆಕಾರ್ಡ್ ಡಿಫರೆನ್ಸ್ ಇರೋ ಎಷ್ಟಿದಾವೆ?
ಹೇಳ್ತೀನಿ ಸರ್, ಹೇಳ್ತೀನಿ
ಈಗ ಹೊಸ ಎಷ್ಟಿದಾವೆ ಹೇಳಿ.
ಸರ್. ಒಟ್ಟು ಪರಿ.